ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಶ್ವೇತಾ ಹೊನ್ನಂಗರ್, ಆಯುರ್ವೇದ ತಜ್ಞೆ, skin and hair expert, Lotus Ayurcare Ayurveda Hospital, ಗಂಗಾನಗರಿಂದ. ನಾವು ಹಿಂದಿನ ಎಪಿಸೋಡಲ್ಲಿ essential oil in skin ಕೇರಲ್ಲಿ ನಾವು Essential Oil ಅಂದರೆ ಏನು ಮತ್ತು ಯಾವ ಯಾವ ಸ್ಕಿನ್ಗಳಿಗೆ ಯಾವ ಯಾವ ಎಸೆನ್ಷಿಯಲ್ ಆಯಿಲ್ಸ್ನ ಯೂಸ್ ಮಾಡಬಹುದು ಮತ್ತು ಡೈಲ್ಯೂಷನ್ ಹೇಗೆ ಮಾಡ್ಬೋದು ಅಂತ ತಿಳ್ಕೊಂಡ್ವಿ. ನಾವು ಈಗ ಕೆರಿಯರ್ ಆಯಿಲ್ಸ್ ಯಾವ್ಯಾವ ಯೂಸ್ ಮಾಡ್ಬೋದು ಸ್ಕಿನ್ ಕೇರಲ್ಲಿ ಮತ್ತು ಯಾವ್ಯಾವ ಸ್ಕಿನ್ ಪ್ರಾಡಕ್ಟ್ಸ್ಗಳಲ್ಲಿ ನಾವು ಈ ಎಸೆನ್ಷಿಯಲ್ ಆಯಿಲ್ಸ್ನ ಯೂಸ್ ಮಾಡ್ಕೋಬೋದು ಮತ್ತು skin precautions very very important, ಆ ಟಾಪಿಕ್ನ ಈಗ ಈ ಎಪಿಸೋಡಲ್ಲಿ ಮಾತಾಡ್ತೀನಿ. ಈ ಕೆರಿಯರ್ ಆಯಿಲ್ಸಲ್ಲಿ ನಾವು ಸಾಮಾನ್ಯವಾಗಿ ಸ್ಕಿನ್ ಕೇರ್ಗಳಲ್ಲಿ ಜೊಜೋಬೋ ಆಯಿಲ್ ಅಂತ ಒಂದು ಬರುತ್ತೆ. ಇದು ಎಲ್ಲ ಸ್ಕಿನ್ಗಳಿಗೂ ಸೂಟೇಬಲ್ ಆಗುತ್ತೆ. It is very hydrating ಅಂತ ಹೇಳ್ಬೋದು. ಮತ್ತು coconut oil easily available, hydrating ಇರುತ್ತೆ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಆ್ಯಕ್ಷನ್ ಇರುತ್ತೆ ಇದರಲ್ಲಿ. ಇದಲ್ಲದೆ ನಮಗೆ ಅರ್ಗನ್ ಆಯಿಲ್ ಅಂತ ಬರುತ್ತೆ. ಇದು ಸ್ವಲ್ಪ ಕಾಸ್ಟ್ ಆದರೂ ಇದು ಒಂಥರ ಆ್ಯಂಟಿ ಏಜಿಂಗ್ ಆಯಿಲ್ ಅಂತ ಹೇಳ್ಬೋದು, light oil on the skin. ಇದನ್ನು ನಾವು ಯೂಸ್ ಮಾಡ್ಬೋದು. ಇದಲ್ಲದೆ ಒಂದು ಸ್ವೀಟ್ ಆಲ್ಮಂಡ್ ಆಯಿಲ್ ಅಂತ ಬರುತ್ತೆ, very good for dry and sensitive skin ಅಂತ, ಆ್ಯಂಟಿ ಏಜಿಂಗ್ ಕೂಡ ಹೌದು. ಸೊ ಸ್ವೀಟ್ ಆಲ್ಮಂಡ್ ಆಯಿಲ್ ಅಥವಾ almond oil both are same. So ಈ ಕ್ಯಾರಿಯರ್ ಆಯಿಲ್ಸನ್ನು ನಾವು ಈ ಸ್ಕಿನ್ ಕೇರ್ಗಳಲ್ಲಿ ಸಾಮಾನ್ಯವಾಗಿ ಯೂಸ್ ಮಾಡ್ಕೋತೀವಿ. ಈಗ ನಾವು ಇದೆಲ್ಲ ಹೇಳಿದ್ರಿ, ಈಗ ಫೇಸ್ ಕ್ರೀಮ್ಗಳಲ್ಲಿ ಅಥವಾ ಫೇಸ್ ಪ್ಯಾಕ್ಗಳಲ್ಲಿ ನಾವು ಎಸೆನ್ಷಿಯಲ್ ಆಯಿಲ್ಸ್ನ ಹೇಗೆ ಯೂಸ್ ಮಾಡ್ಕೊಳ್ಳೋದು ಅಂತ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಈ face serums, specially oil base, ಅದರಲ್ಲಿ ಈ ಹೈಡ್ರೇಟಿಂಗ್ ಮತ್ತು ಆ್ಯಂಟಿ ಏಜಿಂಗ್ ಇಫೆಕ್ಟ್ ಕೊಡುವಂಥದ್ದು ಅಂದರೆ 2 drops of frankincense oil ಮತ್ತು 2 ಡ್ರಾಪ್ಸ್ ಆಫ್ ರೋಸ್ ಆಯಿಲ್ಗಳನ್ನು ನಾವು ಈ ಕೊಕೊನಟ್ ಆಯಿಲ್ ಆಗಿರ್ಬೋದು, 30 ml argan oil ಆಗಿರ್ಬೋದು, ಒಂದು 30 ml argan oil ಅಥವಾ ಕೊಕೊನಟ್ ಆಯಿಲಲ್ಲಿ 2 ಹನಿ ಫ್ರಾಂಕಿನ್ಸನ್ ಮತ್ತು 2 ಹನಿ ರೋಸ್ ಆಯಿಲ್ಗಳನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೀರಮ್ ಥರ ಅಥವಾ ಫೇಸ್ ಆಯಿಲ್ ಥರ ನಾವು ಯೂಸ್ ಮಾಡ್ಕೋಬೋದು. ಆ್ಯಸ್ ಅ ಬೆಳಿಗ್ಗೆ ಎದ್ದು ನಾವು ಫೇಸ್ ವಾಶ್ ಮಾಡಿ ಮೇಕಪ್ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ಅಥವಾ ಮಾಯ್ಶ್ಚರೈಸರ್ ಹಾಕ್ಕೊಳ್ಳೋಕ್ಕಿಂತ ಮುಂಚೆ ನಾವು ಇದನ್ನು ಡೈಲಿ ಯೂಸ್ ಮಾಡ್ಬೋದು. ಅಥವಾ ರಾತ್ರಿ ಮಲಗುವಾಗೂ ಕೂಡ as a night cream, night serum ಥರ ನಾವು ಇದನ್ನು ಯೂಸ್ ಮಾಡ್ಬೋದು. ಓಕೆ, ಇದಲ್ಲೇ ನೆಕ್ಸ್ಟು ನಮಗೆ ಫೇಸ್ ಮಾಸ್ಕ್ ಬರುತ್ತೆ. ಫೇಸ್ ಮಾಸ್ಕ್ಗೆ ಫಾರ್ ಎಕ್ಸಾಂಪಲ್ಲು ಈ ಆ್ಯಕ್ನೆ ಪ್ರೋನ್ ಇರುತ್ತಲ್ವ, ಆ್ಯಕ್ನೆಗಳು ತುಂಬ ಬರ್ತಿರುತ್ತೆ, ಆಯಿಲಿ ಸಿಕ್ಕಾಪಟ್ಟೆ ಸ್ಕಿನ್ ಇರುತ್ತೆ, ಈ ಸ್ಪೆಷಲಿ ಯಂಗರ್ ಜನ್ರೇಷನಲ್ಲಿ 15ರಿಂದ 20, 25ರವರೆಗೂ ಅವರಲ್ಲಿ ಒಂದು DIY ಅಥವಾ ಮನೆಯಲ್ಲೇ ಮಾಡ್ಕೊಳ್ಳುವಂಥದ್ದು ಒಂದು ಪ್ಯಾಕ್ ಹೇಳ್ತೀನಿ. 1 ಸ್ಪೂನ್ ಹನಿ ಮತ್ತು 1 ಸ್ಪೂನ್ ಕರ್ಡು. ಓಕೆ, ಅದಕ್ಕೆ 1 drop of tea tree oil, only 1 drop of tea tree oil, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಫೇಸ್ ಪ್ಯಾಕ್ ಆಗಿ ಯೂಸ್ ಮಾಡ್ಕೋಬೋದು. ಟೀ ಟ್ರೀ ಆಯಿಲದು ಅಗೇನ್ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಇರುತ್ತೆ, ಈ ಸೀಬಮ್ ಪ್ರೊಡಕ್ಷನ್ನ ಕಡಿಮೆ ಮಾಡುತ್ತೆ. ಸೊ ಇದರಿಂದ ಇದು ಆ್ಯಕ್ನೆ ಪ್ರೋನ್ ಮತ್ತು ಆಯಿಲಿ ಸ್ಕಿನ್ಗೆ ಹೆಲ್ಪ್ ಆಗುತ್ತೆ.
ಇದಲ್ದೇ ನಮಗೆ ಈ ಸೆನ್ಸಿಟಿವ್ ಸ್ಕಿನ್ಗಳಿಗೆ ಅಥವಾ ಅದು ಸ್ಪಾಟ್ ಟ್ರೀಟ್ಮೆಂಟ್ ಅಂತ ನೋಡ್ತೀವಿ. ಈ ಆಕ್ನೆ ಬಂದವರಲ್ಲೂ ಕೂಡ ಆಗಿರ್ಬೋದು, ಒಂದು ಬ್ಲೆಮಿಶ್ ರೆಡ್ಡಿಶ್ ಆಕ್ನೆ ಬರುತ್ತೆ ಅಥವಾ ರ್ಯಾಷಸ್ ಬರುತ್ತೆ. ಅದಕ್ಕೆ tea tree oil 1 drop ಇನ್ನು 1 ಸ್ಪೂನ್ ಆಫ್ ನಮ್ಮ ಈ ಕೋಕೋನಟ್ ಆಯಿಲ್ ಆಗಿರ್ಬೋದು ಅಥವಾ ಯಾವುದೇ ಕೆರಿಯರ್ ಆಯಿಲ್ ಆಗಿರ್ಬೋದು, ಓನ್ಲಿ 1 ಸ್ಪೂನ್. ಓಕೆ, ಇದು ಸ್ಪಾಟ್ ಟ್ರೀಟ್ಮೆಂಟಿಗೆ, ಫುಲ್ ಮುಖಕ್ಕೆ ಹಚ್ಚಬೇಡಿ. ಎಲ್ಲಿ ಆಕ್ನೆ ಇರುತ್ತೆ ಅಥವಾ ಎಲ್ಲಿ ಬ್ಲೆಮಿಷಸ್ ಇರುತ್ತೆ ಅಲ್ಲಿ ಮಾತ್ರ ನಾವು ಇದನ್ನು ಹಚ್ಬೋದು. Only 1 drop of tea tree oil, 1 spoon of any carrier oil. Okay, ಇದು ಸ್ವಲ್ಪ ಸ್ಟ್ರಾಂಗ್ ಅಂತ ಕನ್ಸಿಡರ್ ಮಾಡ್ತೀವಿ, ಅದಕ್ಕೆ ಸ್ಪಾಟಿಗೆ ಮಾತ್ರ ಹಚ್ಚಬೇಕು. ಇದಲ್ದೇ ಬಾತ್ಸ್, ಸ್ನಾನ ಮಾಡುವಾಗ ಕೂಡ ನಾವು ರೆಗ್ಯುಲರ್ ಆಗಿ ನಮ್ಮ ಎಸೆನ್ಷಿಯಲ್ ಆಯಿಲ್ನ ಯೂಸ್ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಒಂದು ಸ್ಕಿನ್ ಹೈಡ್ರೇಟಿಂಗ್ ಪ್ರಾಪರ್ಟಿ ಸಿಗುತ್ತೆ, ಸ್ಕಿನ್ ಸೂದಿಂಗ್ ಸಿಗುತ್ತೆ. ಎಸ್ಪೆಷಲಿ ಪಿತ್ತ ಜಾಸ್ತಿ ಇರುತ್ತಲ್ಲ ಬಾಡಿಯಲ್ಲಿ, ಉಷ್ಣ ಜಾಸ್ತಿ ಅಂತ ಹೇಳ್ತಾರೆ, ಸಿಕ್ಕಾಪಟ್ಟೆ ಬೇಗ ಬೇಗ ಇಚಿಂಗ್ ಬರುತ್ತೆ ಅಂಥವರೆಲ್ಲ ಇದನ್ನ ರೆಗ್ಯುಲರ್ ಆಗಿ ನಾವು ಯೂಸ್ ಮಾಡ್ಕೋಬೋದು. ಲ್ಯಾವೆಂಡರ್ ಆಯಿಲ್ ಒಂದು 5 ರಿಂದ 10 ಹನಿ ನಮ್ಮ ಬಾತ್ ಟಬ್ ಅಥವಾ ಸ್ನಾನ ಮಾಡುವ ನಮ್ಮ ಬಕೆಟಿಗೆ ನಾವು ಡೈಲಿ ಯೂಸ್ ಮಾಡಬಹುದು, ಒಂದು ಮೆಥಡು. ಅಥವಾ ಎಪ್ಸಮ್ ಸಾಲ್ಟ್ ಅಂತ ಸಿಗುತ್ತೆ. ನಾವು ಎಷ್ಟು ಒಂದು ಕಪ್ ಎಪ್ಸಮ್ ಸಾಲ್ಟ್ ಯೂಸ್ ಮಾಡ್ತೀವಿ ಅಂತಂದರೆ ಅದರಲ್ಲಿ 5 ರಿಂದ 10 ಹನಿ ಲ್ಯಾವೆಂಡರ್ ಆಯಿಲ್ನ ಹಾಕಿಬಿಟ್ಟು ಆ ಎಪ್ಸಮ್ ಸಾಲ್ಟ್ನ ಬಾತ್ ಟಬ್ಬಿಗೆ ಹಾಕ್ಬೋದು ಅಥವಾ ಬಾತಿಂಗ್ ಬಕೆಟಿಗೆ ಹಾಕಿ ನಾವು ಸ್ನಾನ ಮಾಡ್ಕೋಬಹುದು. ಇದರಿಂದ ಹಾಗೆ ಸ್ಕಿನ್ ಬೆನಿಫಿಟ್, ಹೈಡ್ರೇಟಿಂಗ್ ಮತ್ತು ಸೂದಿಂಗ್ ಎಫೆಕ್ಟು ಕೊಡುತ್ತೆ. Next face steam. Face steam ನಾವು ಬ್ಯೂಟಿಗೆ ಹೇಳೇ ಹೇಳ್ತೀವಿ. ಅದನ್ನು ಹೇಗೆ ಯೂಸ್ ಮಾಡ್ಬೋದು? ಎಸ್ಪೆಷಲಿ ಆಯಿಲಿ ಮತ್ತು ಜಾಸ್ತಿ ಪಿಂಪಲ್ಸ್ ಬರೋರು ಅಥವಾ ಡ್ರೈ ಇರೋರು ಕೂಡ ಆವಾಗವಾಗ ಸ್ವಲ್ಪ ಲೇಟಾಗಿ ಮಾಡ್ಕೋಬೋದು. ಇದರಲ್ಲಿ ಒಂದು 2 drops of tea tree oil ಮತ್ತು 2 ಡ್ರಾಪ್ಸ್ ಆಫ್ ಯುಕ್ಯಾಲಿಪ್ಟಿಸ್ ಆಯಿಲ್ ಅಥವಾ ನೀಲಗಿರಿ ಎಣ್ಣೆ ಅಂತ ಹೇಳ್ತೀವಲ್ಲ, ಈ ಎಸೆನ್ಷಿಯಲ್ ಆಯಿಲ್ಸ್ನ ಯೂಸ್ ಮಾಡ್ಕೋಬೋದು ನಿಮ್ಮ ಸ್ಟೀಮಿಗೆ. ಇದರಲ್ಲಿ ಒಂದು ಪ್ರಿಕಾಷನ್ ನೀವೇನು ತಗೋಬೇಕು ಅಂತಂದರೆ ಕಣ್ಣನ್ನು ಆದಷ್ಟು ಮುಚ್ಚಿ ತಗೊಳ್ಳಿ. Essential oils ಫ್ಯೂಮ್ಸು ಅಥವಾ ಇದನ್ನು ಡೈರೆಕ್ಟ್ಲಿ ಕಣ್ಣಿಗೆ ಹಾರ್ಮ್ಫುಲ್ ಇರುತ್ತೆ. ಸೊ ಅದೊಂದು ಪ್ರಿಕಾಷನ್ ನೀವು ತಗೋಬಹುದು. ನೋಡಿದ್ರಲ್ಲ ಹೇಗೆ ನಾವು ಮನೆಯಲ್ಲೂ ಕೂಡ ನಮ್ಮ ಎಸೆನ್ಷಿಯಲ್ ಆಯಿಲ್ಸ್ನ ನಮ್ಮ ಹೋಮ್ ರೆಮಿಡೀಸ್ ಆಗಿ ಯೂಸ್ ಮಾಡ್ಕೋಬೋದು ಅಂತ. ಇದನ್ನು ಬಳಸ್ಕೊಂಡು ನೀವು ಹೇಗೆ ಉಪಯೋಗ ಆಯಿತೋ ಇಲ್ವೋ ಅಂತ ನಿಮ್ಮ ಕಮೆಂಟ್ಸಲ್ಲಿ ತಿಳಿಸ್ಕೋಬೋದು. ಈಗ next very very important precautions to use essential oil ಅಥವಾ ಟಿಪ್ಸ್. ಇದನ್ನು ತುಂಬ ತಲೆಯಲ್ಲಿ ಇಟ್ಕೊಳ್ಳಿ, ಏಕೆಂದರೆ ಎಸೆನ್ಷಿಯಲ್ ಆಯಿಲ್ ನಾಲೆಜ್ ಇಲ್ಲದೇ ಎಸೆನ್ಷಿಯಲ್ ಆಯಿಲ್ ಯೂಸ್ ಮಾಡಬಾರ್ದು. ನನ್ನ ಪ್ರಾಕ್ಟೀಸಲ್ಲಿ ನಾನು ಸುಮಾರು ಜನ ನೋಡಿದ್ದೀನಿ, ಆ್ಯಕ್ನೆ ಬಂತು ಅಂತ ಹೋಗಿ ನೀಮ್ ಆಯಿಲ್ ಅಂತ ತಗೋತಾರೆ, ಎಸೆನ್ಷಿಯಲ್ ಆಯಿಲ್ ಯೂಸ್ ಮಾಡಿಕೊಂಡು ಎಷ್ಟೋ ಫುಲ್ ಮುಖ ಎಲ್ಲ ಸ್ವೆಲ್ಲಿಂಗ್ ಬಂದು ಆ ಥರದ್ದವರು ಕೂಡ ಇದ್ದಾರೆ. ಸೊ ಅದೆಲ್ಲನೂ ಬೇಡ. ಎಸೆನ್ಷಿಯಲ್ ಆಯಿಲ್ ಯಾವಾಗಲೂ ಡೈಲ್ಯೂಷನಲ್ಲೇ ಯೂಸ್ ಮಾಡಬೇಕು, ಡೈರೆಕ್ಟ್ಲಿ ಯೂಸ್ ಮಾಡಬಾರ್ದು. ಫಸ್ಟು ಯಾವುದೇ ಎಸೆನ್ಷಿಯಲ್ ಆಯಿಲ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಪ್ಯಾಚ್ ಟೆಸ್ಟ್ ಮಾಡಲೇಬೇಕು ನಿಮ್ಮ ಇನ್ನರ್ ಸ್ಕಿನ್ನಿಗೆ. ಆಮೇಲೆ ಹೇಗೆ ಮಾಡಬೇಕು? ಓಕೆ, ಒಂದು ಎಸೆನ್ಷಿಯಲ್ ಆಯಿಲ್ ತೊಗೊಂಡು ಡೈರೆಕ್ಟ್ಲಿ 1 ಡ್ರಾಪ್ ಹಾಕೋದಾ? ನೋ. ಪ್ಯಾಚ್ ಟೆಸ್ಟ್ ಕೂಡ ನೀವು ಡೈಲ್ಯೂಟ್ ಮಾಡಿರೋ ಎಣ್ಣೆನೇ ಹಾಕಬೇಕು.
ಈಗ ಹೇಳಿದ್ನಲ್ಲ ನಾನು 30 ml carrier ಆಯಿಲಲ್ಲಿ 6 to 12 drops of essential oil ಹಾಕಬೇಕು. ಅದೇ ಥರ ಡೈಲ್ಯೂಟ್ ಮಾಡಿರೋದನ್ನೇ ನಾವು ಪ್ಯಾಚ್ ಟೆಸ್ಟ್ ಆಗಿ ಯೂಸ್ ಮಾಡಬೇಕು. ಓಕೆ, ನೆಕ್ಸ್ಟು ಸೆನ್ಸಿಟಿವಿಟಿ ಇರೋರಿಗೆ ಆಯಿತು, ಫೋಟೋ ಸೆನ್ಸಿಟಿವಿಟಿ. ಈ ಬಿಸಿಲಿಗೆ ನಾವು Essential Oil ಹಾಕ್ಕೊಂಡು ಹೋಗಬಾರ್ದು. ಸ್ಪೆಷಲಿ ಈ ಸಿಟ್ರಸ್, ಲೆಮನ್, ಆರೆಂಜ್ ಮತ್ತು ಬರ್ಗಮೋಟ್ ಈ ಥರ ಎಸೆನ್ಷಿಯಲ್ ಆಯಿಲ್ಸ್ಗಳನ್ನು ಉಪಯೋಗಿಸ್ಕೊಂಡು ನಾವು ಬಿಸಿಲಿಗೆ ಹೋಗಬಾರ್ದು. ಅದರಿಂದ ನಮ್ಮ ಸ್ಕಿನ್ನು ಹಾಳಾಗೋ ಚಾನ್ಸಸ್ ಇರುತ್ತೆ ಅಥವಾ ರಿಯಾಕ್ಷನ್ ಆಗೋ ಚಾನ್ಸಸ್ ಇರುತ್ತೆ. ಅದಲ್ಲದೆ ಸೆನ್ಸಿಟಿವ್ ಏರಿಯಾಸಲ್ಲಿ ಇದನ್ನು ಬಳಸಬಾರ್ದು, ಡೈಲ್ಯೂಟೆಡ್ ಆಗಿರೋದನ್ನು ಕೂಡ. ಈ specially inner lower part of the eye ಹೇಳ್ಬೋದು, ಮತ್ತು ಕಿವಿ ಒಳಗಡೆ, ಮತ್ತು ಬಾಯಿ ಮ್ಯೂಕಸ್, ಇಲ್ಲಿ ಮ್ಯೂಕಸಲ್ಲೂ ಕೂಡ ನಾವು ಯೂಸ್ ಮಾಡಬಾರ್ದು. It is not advisable to use ಆ ಜಾಗದಲ್ಲಿ. ಮತ್ತು ಹೇಗೆ ಸ್ಟೋರ್ ಮಾಡಬೇಕು? ಯಾವುದೋ ಒಂದು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಅಥವಾ ಆ ಥರ ಇಡ್ಬೋದಾ? ಇಲ್ಲ, ಇದಕ್ಕೆ ಒಂದು ಪದ್ಧತಿ ಇದೆ. ಈ ಎಸೆನ್ಷಿಯಲ್ ಆಯಿಲ್ನ ಯಾವಾಗಲೂ ಡಾರ್ಕ್ ಬಾಟಲ್, ಈ ಬ್ರೌನ್ ಬಾಟಲ್ಸ್ಗಳು ಸಿಗುತ್ತೆ ನಿಮಗೆ, ಮತ್ತು ಗ್ಲಾಸ್ ಬಾಟಲ್ಸ್ಗಳೇ ಆಗಿರ್ಬೋದು. ಪ್ಲಾಸ್ಟಿಕ್ ಬಾಟಲ್ಗಳೆಲ್ಲ ಹಾಕಿಟ್ರೆ ಅದ್ರ ಪೊಟೆನ್ಸಿ ಹೋಗ್ಬಿಡುತ್ತೆ. ಮತ್ತು ಒಂದು ನಾರ್ಮಲ್ ಕಬರ್ಡಲ್ಲಿ ಇಟ್ಟರೆ ಆಯಿತು, ಬಿಸಿಲು ಮತ್ತು ಹೀಟು ಅಲ್ಲಿ ಇರಬಾರ್ದು. ಆ ಜಾಗದಲ್ಲಿ ನೀವು ಅದನ್ನು ಸ್ಟೋರ್ ಮಾಡಿಡಬೇಕು. ಯಾವಾಗ ಬೇಕೋ ಅವಾಗ ಯೂಸ್ ಮಾಡಿಕೊಂಡು ಇದು ಮಾಡಬೇಕು. ಅದರ್ವೈಸ್ ಅದು ಪೊಟೆನ್ಸಿ ಲೂಸ್ ಆಗುತ್ತೆ ಅಥವಾ ಅದು ಮತ್ತೆ ನಮ್ಮ ಸ್ಕಿನ್ನಿಗೂ ಕೂಡ ರಿಯಾಕ್ಷನ್ ಆಗಬಹುದು. ನೋಡಿದ್ರಲ್ಲ ವೀಕ್ಷಕರೇ, ನಾವು ಎಸೆನ್ಷಿಯಲ್ ಆಯಿಲ್ಸ್ನ ಸ್ಕಿನ್ ಕೇರಲ್ಲಿ ಹೇಗೆ ಈಸಿಯಾಗಿ ಕೂಡ ನಾವು ಇನ್ಕಾರ್ಪೊರೇಟ್ ಮಾಡ್ಕೋಬಹುದು ಮತ್ತು ಅದ್ರ ಜೊತೆಗೆ ನಮ್ಮ ಬ್ಯೂಟಿನ ಎನ್ಹಾನ್ಸ್ ಮಾಡ್ಕೋಬಹುದು. ಇವನ್ನೆಲ್ಲ ಬಳಸಿ ನೀವು ಹೇಗೆ ಉಪಯೋಗ ಆಯಿತೋ ಇಲ್ವೋ ಅನ್ನೋದನ್ನು ನೀವು ಕಮೆಂಟಲ್ಲಿ ತಿಳಿಸಿ. ಧನ್ಯವಾದಗಳು.